ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದು ಗುರುಕುಲ, ಆ ಗುರುಕುಲದಲ್ಲಿ ಒಂದು ನಾಲ್ಕೈದು ಜನ ಶಿಷ್ಯಂದರು. ಈ ಶಿಷ್ಯಂದರು ಗುರುಗಳ ಹತ್ರ ಹೋಗಿ ಹೇಳಿದ್ರು, ಗುರುಗಳೇ ಯಾರೋ ಹೇಳಿದ್ರು ನಾವು ಪುಣ್ಯಕ್ಷೇತ್ರ ಎಲ್ಲ ದರ್ಶನ ಮಾಡಿಬಿಟ್ರೆ ನಮಗೆ ತುಂಬ ಒಳ್ಳೆ ಬುದ್ಧಿ ಬಂದ್ಬಿಡುತ್ತಂತೆ, ತುಂಬ ಒಳ್ಳೆಯವರಾಗೋಗ್ತೀವರಂತೆ, ನಮ್ಮೆಲ್ಲ ಪಾಪಗಳು ಕಳೆದೋಗುತ್ತಂತೆ, ಆದ್ದರಿಂದ ನಾವು ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ, ತಾವು ಆಶೀರ್ವಾದ ಮಾಡಿ ಕಳಿಸ್ಕೊಡಿ ಅಂತ. ಗುರುಗಳು ಅವ್ರ ಮುಖ ನೋಡಿದ್ರು, ಸ್ಮೈಲ್ ಮಾಡಿದ್ರು. ಸ್ಮೈಲ್ ಮಾಡ್ಬಿಟ್ಟು, ಹೌದಪ್ಪ ಒಳ್ಳೆ ಕೆಲಸ ಆಯಿತು ಬಿಡು, ಆದರೆ ಒಂದು ಕೆಲಸ ಮಾಡಿ ಅಂತ ಎಲ್ಲರಿಗೂ ಒಂದೊಂದು ಹಾಗಲಕಾಯಿ ಕೊಟ್ಟರು. ಹಾಗಲಕಾಯಿ ನೋಡು, ನೀವು ಎಲ್ಲೆಲ್ಲಿ ಪುಣ್ಯಕ್ಷೇತ್ರಕ್ಕೆ ಹೋಗ್ತಿರಲ್ಲ ಈ ಹಾಗಲಕಾಯಿನೂ ನಿಮ್ಮ ಜೊತೆಲೇ ತೊಗೊಂಡೋಗಿ ಇದಕ್ಕೂ ದೇವರ ದರ್ಶನ ಮಾಡಿಸಿ ತೊಗೊಂಡು ಬನ್ನಿ, ಆಮೇಲೆ ಹೇಳ್ತೀನಿ ಏನು ಮಾಡೋದು ಅಂತ. ಶಿಷ್ಯಂದ್ರ ಅಂದ್ಕೊಂಡ್ರು, ಓಹೋ ಇದೇನೋ ಒಂದು ರಿಚುವಲ್ ಏನೋ, ಇದರಿಂದ ಇನ್ನೂ ಜಾಸ್ತಿ ಪುಣ್ಯ ಬರುತ್ತೇನೋ ಅಂತ. ಸರಿ, ಎಲ್ಲರೂ ಹಾಗಲಕಾಯಿನ ಜೋಪಾನವಾಗಿ ಇಟ್ಕೊಂಡ್ರು. ಸುಮಾರು ಪುಣ್ಯಕ್ಷೇತ್ರಗಳಿಗೆ ಹೋದರು. ಹೋದ ಕಡೆ ಎಲ್ಲ ಎಲ್ಲೆಲ್ಲಿ ಇವರು ಪುಣ್ಯಕ್ಷೇತ್ರ ದರ್ಶನ ಮಾಡಿದ್ರು, ಎಲ್ಲೆಲ್ಲಿ ಸ್ನಾನ ಮಾಡಿದ್ರು, ಎಲ್ಲ ಕಡೆ ಹಾಗಲಕಾಯಿನೂ ತೋರಿಸಿದ್ರು, ಹಾಗಲಕಾಯಿಗೂ ಸ್ನಾನ ಮಾಡಿಸಿದ್ರು, ಮಾಡಿಕೊಂಡು ವಾಪಸ್ ಬಂದರು. ಬಂದ ಮೇಲೆ ಗುರುಗಳು ಕೇಳಿದ್ರು, ಏನಪ್ಪ ಎಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದ್ರಲ್ಲ, ಇವಾಗ ಮನಸ್ಸು ತುಂಬ ಸಮಾಧಾನವಾಗಿದೆ ಅನ್ಸುತ್ತಾ, ನಿಮ್ಗೆ ಯಾರಿಗೂ ಕೆಟ್ಟ ಆಲೋಚನೆಗಳು ಬರ್ತಾ ಇಲ್ಲ ತಾನೇ ಅಂತ ಅಂದರು. ಇದಂದಾಗ ಶಿಷ್ಯರಿಗೆ ಸ್ವಲ್ಪ ಡೌಟ್ ಆಯಿತು. ಅವರು ಒಪ್ಕೊಂಡ್ರು, ಗುರುಗಳೇ ತಮ್ಮ ಹತ್ರ ಸತ್ಯನೇ ಹೇಳಬೇಕು, ಇಷ್ಟೆಲ್ಲ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದರು ಇನ್ನೂ ಯಾಕೋ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರ್ತಾ ಇದೆ ಸ್ವಲ್ಪ ಸ್ವಲ್ಪ, ಇನ್ನೂ ತುಂಬ ಏನೂ ಸಮಾಧಾನ ಆಗಿಲ್ಲ, ಬೇಸರ ಕೋಪ ಇದ್ದೇ ಇದೆ. ಸರಿ, ಗುರುಗಳು ಹೇಳಿದ್ರು, ಹೌದಪ್ಪ ಒಂದು ಕೆಲಸ ಮಾಡು, ಅದಕ್ಕೊಂದು ಮದ್ದಿದೆ, ಏನಪ್ಪ ಅಂದರೆ ನಿಮ್ಗೊಂದು ಹಾಗಲಕಾಯಿ ಕೊಟ್ಟಿದ್ದೀನಲ್ಲ, ಆ ಹಾಗಲಕಾಯಿ ಸ್ವಲ್ಪ ಒಣಗಿರ್ಬೋದು ಪರವಾಗಿಲ್ಲ, ಅದನ್ನು ಕತ್ತರಿಸ್ಬಿಟ್ಟು ಎಲ್ಲ ಪಲ್ಯ ಮಾಡಿ ತೊಗೊಂಬನ್ನಿ. ಸರಿ, ಹುಡುಗರೆಲ್ಲ ಹೋದರು, ಎಲ್ಲ ಹೋಗಿ ಪಲ್ಯ ಮಾಡಿ ತಂದುಕೊಟ್ರು. ತಂದಮೇಲೆ ಗುರುಗಳು ಒಂದು ಪೀಸ್ ತಿಂದರು. ತಿಂದು ಕೂಗಾಡೋಕೆ ಶುರು ಮಾಡಿದ್ರು, ಎಂಥ ದಡ್ರಯ್ಯ ನೀವು, ಮುಟ್ಟಾಳ್ರು, ಇಷ್ಟು ಪುಣ್ಯಕ್ಷೇತ್ರಗಳಿಗೆ ಹಾಗಲಕಾಯಿ ತೊಗೊಂಡೋಗಿದ್ದೀರಾ, ಇನ್ನೂ ಇದು ಕಹಿಯಾಗೇ ಇದೆಯಲ್ಲ, ಇಷ್ಟೆಲ್ಲ ಪುಣ್ಯಕ್ಷೇತ್ರಗಳಿಗೆ ದೇವರ ದರ್ಶನ ಮಾಡಿದ್ಮೇಲೆ ಸಿಹಿ ಆಗಬೇಕಾಗಿತ್ತಲ್ವ ಇದು. ಸರಿ, ಗುರುಗಳು ಹೇಳಿದ್ರು, ಗುರುಗಳೇ ಎಷ್ಟು ಪುಣ್ಯಕ್ಷೇತ್ರಕ್ಕೆ ಹೋದ್ರೂ ಹಾಗಲಕಾಯಿ ಸಿಹಿ ಆಗತ್ತ ಗುರುಗಳೇ ಅಲ್ವಾ, ಅದ್ರ ಗುಣನೇ ಕಹಿ ತಾನೆ. ಗುರುಗಳು ನಕ್ಬಿಟ್ಟು ಹೇಳಿದ್ರು, ಅರ್ಥ ಆಯ್ತೇನ್ರಪ್ಪ, ನೀವು ಎಷ್ಟೇ ಪುಣ್ಯಕ್ಷೇತ್ರಗಳಿಗೆ ಹೋದರೂ ನಿಮ್ಮ ಒಳಗಡೆ ಇದೆಯಲ್ಲ ಗುಣ, ಅದು ಹಾಗೆ ಇರುತ್ತೆ. ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳದೆ ಎಷ್ಟು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಏನು ಪ್ರಯೋಜನ ಅಲ್ವಾ. ಆದ್ದರಿಂದ ಪುಣ್ಯಕ್ಷೇತ್ರಗಳಿಗೆ ಹೋಗೋದಕ್ಕೆ ಮೊದಲು ನಿಮ್ಮ ಮನಸ್ಸನ್ನು ನೀವು ಬದಲಾಯಿಸ್ಕೊಳ್ಳಿ. ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳದೆ ಇದ್ದರೆ ಯಾವ ಪುಣ್ಯಕ್ಷೇತ್ರದಿಂದಲೂ ನಿಮಗೇನೂ ಒಳ್ಳೇದಾಗೋದಿಲ್ಲ ಅಂತ ಹೇಳಿದ್ರು. ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ ಕತೆ. Thank you so much for listening. Thank you.